ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಎಣ್ಣೆಗಾಯಿ ರೆಸಿಪಿನ ಶೇರ್ ಮಾಡ್ಕೊತೀನಿ. ಅಂದರೆ ಬದನೇಕಾಯಿ ಎಣ್ಣೆಗಾಯಿ. ಸೊ ಬದನೇಕಾಯಿ ಎಣ್ಣೆಗಾಯಿ ಯಾರಿಗೂ ಇಷ್ಟ ಆಗಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಮತ್ತು ನಾರ್ತ್ ಕರ್ನಾಟಕದ ಇದು ಫೇಮಸ್ಸು ಡಿಶ್ಶು. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈವನ್ ಅನ್ನದ ಜೊತೆನೂ ಚೆನ್ನಾಗೇ ಇರುತ್ತೆ. ಸೊ ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೆಸಿಪಿನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು ಅಥವಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಇರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಹೇಳ್ಕೊಂಡು ಈ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ಇಲ್ಲಿ ನಾನು ಅರ್ಧ ಕಪ್ಪಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಸೊ ಕಡಲೆ ಬೀಜನ ಹುರ್ಕೊಳ್ಳೋಣ. ಇದಕ್ಕೆ ಎಣ್ಣೆನೇ ಹಾಕಲ್ಲ, ಹಾಗೇನೆ ಡ್ರೈ ಆಗೇನೆ ಹುರ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಇದನ್ನು ಹುರ್ಕೊಂಬಿಡೋಣ. ಹುರ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಕೆಂಪಾದಮೇಲೆ ಇದನ್ನು ಸೈಡ್ಗೆ ಇಟ್ಬಿಡೋಣ, ಅಂದರೆ ತಣ್ಣಗಾಗಲಿ ಇದು. ಅದಕ್ಕೆ ಒಂದು ಸೈಡಲ್ಲಿ ಒಂದು ಪ್ಲೇಟ್ಗೆ ಹಾಕಿಬಿಟ್ಟು ಇಡ್ತೀನಿ. ಇದನ್ನು ಹುರಿಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ತುಂಬ ಹೈ ಮಾಡಿಬಿಟ್ಟು ಅಂದರೆ ಕಪ್ ಮಾಡೋದು ಬೇಡ. ಸೊ ಮೀಡಿಯಮ್ ಫ್ಲೇಮಲ್ಲಿ ನಿಧಾನಕ್ಕೆ ಹುರ್ಕೊಳ್ಳೋಣ, ಚೆನ್ನಾಗಿ ರೋಸ್ಟ್ ಆಗಬೇಕು. ಸೊ ಇದಾಗಿದೆ. ಇದಾದಮೇಲೆ ಈಗ ನಾನಿಲ್ಲಿ ಹುಚ್ಚೆಳ್ಳು ಕೂಡ ತೊಗೊಂಡಿದ್ದೀನಿ. ಹುಚ್ಚೆಳ್ಳನ್ನ ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಕಮ್ಮಿನೂ ತೊಗೋಬೋದು ನೀನು. ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಕಾಲು ಕಪ್ಪಿಗಿನ್ನ ಇನ್ನೊಂದು ಸ್ವಲ್ಪ ಕಮ್ಮಿ ತೊಗೊಂಡು ಯೂಸ್ ಮಾಡ್ಬೋದು. ಸೊ ಹುಚ್ಚೆಳ್ಳು ತುಂಬ ಒಳ್ಳೇದು, ಹೆಲ್ತ್ ವೈಸು ತುಂಬ ಒಳ್ಳೇದು ಇದು ಹುಚ್ಚೆಳ್ಳು. ಹುಚ್ಚೆಳ್ಳಲ್ಲಿ ಹೆಲ್ತಿ ಫ್ಯಾಟ್ಸ್ ಇದೆ ಮತ್ತು ಫೈಬರು ಬೇಕಾದಷ್ಟಿದೆ. ಮತ್ತು ಇದು ಹಾರ್ಟ್ ಪ್ರಾಬ್ಲಮ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಆಯ್ತು, ಈಗ ಹುಚ್ಚೆಳ್ಳು ಚೆನ್ನಾಗಿ ರೋಸ್ಟ್ ಆಗಿದೆ. ರೋಸ್ಟ್ ಆದಮೇಲೆ ಇದನ್ನು ಸೈಡ್ಗೆ ಎತ್ತಿಟ್ಬಿಡೋಣ. ಇದನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ, ಕಡಲೆ ಬೀಜ ಜೊತೆ ಮಿಕ್ಸ್ ಮಾಡೋದು ಬೇಡ. ಮತ್ತು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. ಸೊ ಎಳ್ಳನ್ನು ಹುರ್ಕೊತಿದ್ದೀನಿ. ಎಳ್ಳನ್ನು ಬೇಗ ಹುರ್ಕೊಂಬಿಡ್ಬೋದು, ಇದು ಬೇಗ ಪಟ ಪಟ ಅಂದ್ಬಿಡುತ್ತೆ. ಸೊ ಎಳ್ಳು ಹುರಿದಿದ್ದಾಯ್ತು. ಈಗ ಇದನ್ನು ಸೈಡ್ಗೆ ಇಟ್ಕೊಂಬಿಡೋಣ. ಇದನ್ನು ಬೇಕಾದ್ರೆ ಕಡಲೆ ಬೀಜದ ಜೊತೆ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡ್ಕೋಬೋದು. ಈಗ ಅಲ್ಲಿ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಫಸ್ಟ್ ಮಸಾಲೆಗೆ ಹುರ್ಕೊಳ್ಳೋಣ. ಅದಕ್ಕೆ ಅಂತ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪದ ಈರುಳ್ಳಿ ತೊಗೊಂಡಿದ್ದೀನಿ. ಆ ಈರುಳ್ಳಿನ ದಪ್ಪ ದಪ್ಪದಾಗಿ ಹೆಚ್ಕೊತೀನಿ ನಾನು. ಹೆಚ್ಕೊಂಬಿಟ್ಟು ಇದನ್ನು ಹುರಿತೀನಿ. ಈಗ ಒಂದು ಪ್ಯಾನ್ ತೊಗೊಳ್ಳೋಣ. ತೊಗೊಂಬಿಟ್ಟು ಇದರಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಕಾದ ಮೇಲೆ ಇದಕ್ಕೆ ಹೆಚ್ಚಿದಿರ್ತೀನಲ್ಲ ಈರುಳ್ಳಿ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಜೊತೆ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಹುರ್ಕೊಳ್ಳೋಣ ಇದನ್ನು. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಇದಕ್ಕೆ ನಾನು ಒಣಮೆಣ್ಸಿನ್ಕಾಯಿ ಹಾಕೋತೀನಿ. ಇಲ್ಲಿ ಅಂದರೆ ತುಂಬ ಕಮ್ಮಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು 5ರಿಂದ 6 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಅಷ್ಟೇ. ನೀವು ಬೇಕಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕೋಬೋದು ಖಾರ, ಬಟ್ ನಾನು ಖಾರದ ಪುಡಿ ಆ್ಯಡ್ ಮಾಡ್ತೀನಿ ಇದ್ರ ಜೊತೆ, ಹಾಗಾಗಿ ಮೆಣಸಿನ್ಕಾಯಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಫುಲ್ ಮೆಣಸಿನ್ಕಾಯಿನೇ ಹಾಕೋಬೋದು, ಒಂದು 10 ಹಾಕ್ಕೊಂಡ್ರೆ ಅವಾಗ ಸ್ವಲ್ಪ ಖಾರ ಇರುತ್ತೆ. ಇದ್ರ ಜೊತೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊತಿದ್ದೀನಿ. ಹಾಕೊಂಡ್ಬಿಟ್ಟು ಇದನ್ನು ಫ್ರೈ ಮಾಡ್ಕೊತೀನಿ. ಇದು ಸ್ವಲ್ಪ ಲೈಟ್ ಬ್ರೌನ್ ಆಗೋವರೆಗೂ ಹುರ್ಕೊಂಬಿಟ್ಟು ಇದ್ರ ಜೊತೆ ಒಂದು 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಕೊಬ್ಬರಿನ ಜಸ್ಟ್ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡಿದ್ದೀನಿ, ಅಂದರೆ ಜಸ್ಟ್ ಮಿಕ್ಸ್ ಮಾಡ್ತಿದ್ದೀನಿ ಅಷ್ಟೇ. ಈಗ ನಾನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ, ತಣ್ಣಗಾಗಲಿ ಇದು. ಈಗ ಇಲ್ಲಿ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಹುಣ್ಸೆಹಣ್ಣು ಒಂದು ದಪ್ಪ ನಿಂಬೆಹಣ್ಣಷ್ಟು ದಪ್ಪದು ಹುಣ್ಸೆಹಣ್ಣು ತೊಗೊಂಡ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ಹಾಕ್ತಿದ್ದೀನಿ. ಇದನ್ನು ನೆನೆ ಇಟ್ಬಿಟ್ರೆ ಆಮೇಲೆ ಇದ್ರ ರಸ ತಕ್ಕೋಬೋದು ಅದಕ್ಕೆ.
ಈಗ ಇಲ್ಲಿ ಒಂದು 7ರಿಂದ 8 ಬದನೆಕಾಯಿ ಮತ್ತು ಒಂದು 2 ಬೆಳ್ಳುಳ್ಳಿ ಮತ್ತು ಒಂದು ದಪ್ಪದು ಈರುಳ್ಳಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಬದನೆಕಾಯಿನ ಪೂರ್ತಿಯಾಗಿ ಹೆಚ್ಕೊತಿಲ್ಲ, ಜಸ್ಟ್ ಓಪನ್ ಮಾಡ್ತಿದ್ದೀನಿ. ಅಂದರೆ 4 ಪಾರ್ಟಾಗಿ ಓಪನ್ ಮಾಡಿಬಿಟ್ಟು ಎಡ್ಜನ್ನ ಹಂಗೆ ಬಿಟ್ಟಿದ್ದೀನಿ ಲಾಸ್ಟಲ್ಲಿ. ಹಾಗೆ ಬಿಟ್ಬಿಟ್ಟು ಈ ಥರ ಓಪನ್ ಮಾಡ್ಕೊತಿದ್ದೀನಿ. ಇದೇ ಥರ ಎಲ್ಲ ಬದನೆಕಾಯಿನೂ ಓಪನ್ ಮಾಡಿಕೊಂಡು ಇದನ್ನು ನೀರಲ್ಲಿ ಹಾಕಿಡ್ತೀನಿ ನಾನು, ಇಲ್ದಿದ್ರೆ ಕಪ್ಪಾಗ್ಬಿಡುತ್ತೆ ಬೇಗ. ಸೊ ಹಾಗಾಗಿ ಈ ಥರ ಹೆಚ್ಕೊಂಡು ಎಲ್ಲದನ್ನು ನೀರಿಗೆ ಹಾಕ್ಬಿಟ್ಟು ಇಡ್ತೀನಿ. ಬದನೆಕಾಯಿ ನಾನಿಲ್ಲಿ ಗುಂಡು ಬದನೆಕಾಯಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಎಣ್ಣೆಗಾಯಿಗೆ ಗುಂಡು ಬದನೆಕಾಯಿ ಚೆನ್ನಾಗಿರೋದು. ಮತ್ತು ನೋಡಿ ಎಳೆದು ತೊಗೋಬೇಕು, ತುಂಬ ಬೀಜ ಬೀಜ ಇದ್ದರೆ ಚೆನ್ನಾಗಿರಲ್ಲ. ಸೊ ಬೀಜ ಇಲ್ದಲೇ ಇರೋ ಥರ ಎಳೆದನ್ನ ನೋಡಿ ತೊಗೊಳ್ಳಿ. ಇದೇ ಥರ ಗ್ರೀನ್ ಕಲರು ಬರುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನೋಡಿ ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ದಪ್ಪದ ಈರುಳ್ಳಿ. ಒಂದು ಈರುಳ್ಳಿ ನಾನು ಮಸಾಲೆಗೆ ಹುರ್ಕೊಂಡೆ, ಇನ್ನೊಂದು ಈರುಳ್ಳಿದು ಒಗ್ಗರಣೆಗೆ ಅಂತ ಹೆಚ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಸಣ್ಣಗೆ ಹೆಚ್ಕೊಳ್ಳೋಣ. ಇದನ್ನು ತುಂಬ ಸಣ್ಣಗೆ ಹೆಚ್ಚಿಬಿಟ್ಟು ನೀವು ಮಸಾಲೆ ಜೊತೆನೆ ಮಿಕ್ಸ್ ಮಾಡಿಬಿಟ್ಟು ಕಲಿಸ್ಕೊಂಡು ಬೇಕಾದ್ರೆ ಫಿಲ್ ಮಾಡ್ಬೋದು. ಬಟ್ ನಾನು ಇದನ್ನು ಮಸಾಲೆ ಜೊತೆ ಮಿಕ್ಸ್ ಮಾಡ್ತಿಲ್ಲ. ಈ ಈರುಳ್ಳಿನ ನಾನು ಒಗ್ಗರಣೆಯಲ್ಲಿ ಯೂಸ್ ಮಾಡ್ತೀನಿ. ಈಗ ಈರುಳ್ಳಿನ ನೋಡಿ ಈಗ ಸಣ್ಣಗೆ ಹೆಚ್ಕೊಂಡಿದ್ದಾಯಿತು. ಈರುಳ್ಳಿ ಆದಮೇಲೆ ಈಗ 2 ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಕೂಡ ನಾನು ಸಿಪ್ಪೆನ ನೀಟಾಗಿ ತಕ್ಕೊಂಡ್ಬಿಡ್ತೀನಿ. ಈಗ ಹುರಿದಿಟ್ಟಿರೋ ಕಾಳುಗಳೆಲ್ಲ ಅಂದರೆ ತಣ್ಣಗಾಗಿದೆ. ಫಸ್ಟ್ ನಾನು ಇಲ್ಲಿ ಹುಚ್ಚೆಳ್ಳು ತೊಗೊತಿದ್ದೀನಿ. ಹುಚ್ಚೆಳ್ಳನ್ನ ಪೌಡ್ರ್ ಮಾಡ್ಕೊತೀನಿ. ಹುಚ್ಚೆಳ್ಳನ್ನ ಕಡಲೆ ಬೀಜದ ಜೊತೆ ಹಾಕಿ ಪೌಡ್ರ್ ಮಾಡೋಕೆ ಹೋದ್ರೆ ಹುಚ್ಚೆಳ್ಳು ಪೌಡ್ರ್ ಆಗಿರಲ್ಲ, ಸೊ ಹಾಗೆ ಉಳ್ಕೊಳತ್ತೆ. ಹಾಗಾಗ್ಬಿಟ್ಟು ಹುಚ್ಚೆಳ್ಳು ಮಾತ್ರ ಸಪ್ರೇಟಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ಮತ್ತು ಸ್ವಲ್ಪ ತರಿ ತರಿಯಾಗೆ ಮಾಡ್ಕೊಳ್ಳೋಣ, ತುಂಬ ನುಣ್ಣಗೇನು ಬೇಡ. ಇದಾಗಿದೆ. ಇದು ಒಂದು ಬೌಲ್ಗೋ ಅಥವಾ ಒಂದು ಪ್ಲೇಟ್ಗೋ ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಈಗ ಮತ್ತೆ ಕಡಲೆ ಬೀಜ ಮತ್ತು ಎಳ್ಳು ಎರಡು ಒಟ್ಟಿಗೆ ಹಾಕೊತೀನಿ. ಇದನ್ನು ಕೂಡ ಸ್ವಲ್ಪ ತರಿ ತರಿಯಾಗೇ ಮಿಕ್ಸಿ ಮಾಡ್ಕೊತೀನಿ. ಅದು ತುಂಬ ಫೈನ್ ಪೌಡ್ರ್ ಏನು ಮಾಡಿಲ್ಲ, ಅಂದರೆ ತುಂಬ ದಪ್ಪ ದಪ್ಪನೂ ಇಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿದೆ. ಈಗ ಇದಾದ್ಮೇಲೆ ಇದನ್ನು ಕೂಡ ಹುಚ್ಚೆಳ್ಳು ಜೊತೆ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಹುಚ್ಚೆಳ್ಳು, ಕಡಲೆ ಬೀಜ ಮತ್ತು ಎಳ್ಳು ಮೂರೂ ಪೌಡ್ರ್ ಆಗಿದೆ. ಇದಾದ್ಮೇಲೆ ಈಗ ಹುರಿದಿಟ್ಟಿದ್ನಲ್ಲ ಮಸಾಲೆ, ಅದು ಕೂಡ ತಣ್ಣಗಾಗಿದೆ. ಈಗ ಅದನ್ನು ಕೂಡ ಮಿಕ್ಸಿ ಮಾಡ್ಕೊಂಬಿಡೋಣ. ಇಲ್ಲಿ ಏನು ಹಾಕಿದ್ದೀನಿ ನಾನು, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಕರಿಬೇವು ಹಾಕಿದ್ದೀನಿ. ಇದ್ರ ಜೊತೆ ಈಗ ಒಂದು ಸ್ವಲ್ಪ ಅಂದರೆ ಪೌಡ್ರುಗಳನ್ನೆಲ್ಲ ಸೇರಿಸ್ಕೊಳ್ಳೋಣ, ಮಸಾಲೆ ಪೌಡ್ರ್ಸ್ನೆಲ್ಲ. ನಾನಿಲ್ಲಿ ಸಾಂಬಾರು ಪುಡಿ 2 ಸ್ಪೂನಷ್ಟು ತೊಗೊತಿದ್ದೀನಿ. ಸಾರಿಗೆ ಯೂಸ್ ಮಾಡ್ತೀನಲ್ಲ ಪೌಡ್ರು, ಅದನ್ನೇ ಯೂಸ್ ಮಾಡ್ತಿರೋದು ನಾನಿಲ್ಲಿ. 2 ಟೀ ಸ್ಪೂನಷ್ಟು. ಮತ್ತು ಇಲ್ಲಿ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಿದ್ದೀನಿ. 1 ಸ್ಪೂನಷ್ಟು ಬೆಲ್ಲ ಆ್ಯಡ್ ಮಾಡ್ಕೊತಿದ್ದೀನಿ ನಾನಿಲ್ಲಿ. ನಿಮಗೆ ಸ್ವೀಟ್ನೆಸ್ ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಕಮ್ಮಿ ಅಂದರೆ ಕಮ್ಮಿ. ಮತ್ತು 1 ಸ್ಪೂನಷ್ಟು ಖಾರದ ಪುಡಿನೂ ಸೇರಿಸ್ಕೊಂಡೆ ಇಲ್ಲಿ ನಾನು, ಮೆಣಸಿನ್ಕಾಯಿ ಕಮ್ಮಿ ಹಾಕಿರೋದ್ರಿಂದ. ಮತ್ತು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಉಪ್ಪನ್ನ 2 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ ನಾನು. ನಿಮ್ಗೆ ಸ್ವಲ್ಪ ಜಾಸ್ತಿನೋ ಕಮ್ಮಿನೋ ನೋಡಿ ರುಚಿಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇದೆಲ್ಲದಕ್ಕೂ ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ರುಬ್ಕೊತಿದ್ದೀನಿ. ಅಂದರೆ ಗಟ್ಟಿಗೆ ರುಬ್ಬಿದ್ದೀನಿ ನಾನು, ತೆಳ್ಳಗೆ ಮಾಡಿಲ್ಲ ಅದನ್ನು. ಈಗ ಅದು ರುಬ್ಬಿರೋದನ್ನ ಮತ್ತೆ ಇಲ್ಲಿ ಪೌಡ್ರ್ ಮಾಡಿ ಇಟ್ಟಿದ್ನಲ್ಲ, ಆ ಪೌಡ್ರ್ ಜೊತೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಮತ್ತು ಈಗ ಹುಣ್ಸೆಹಣ್ಣು ರಸ ಒಂದು ತಗೋಬೇಕು. ಹುಣ್ಸೆಹಣ್ಣು ನೆನೆಹಾಕಿಟ್ಟಿದ್ನಲ್ಲ, ಇದಕ್ಕೆ ಒಂದು ಕಾಲು ಕಪ್ಪಷ್ಟು ನೀರು ಹಾಕಿಟ್ಟಿದ್ದೆ. ಇದನ್ನು ಚೆನ್ನಾಗಿ ಹಿಂಡಿಬಿಟ್ಟು ರಸ ಮಾತ್ರ ಎತ್ಕೊಂಡಿದ್ದೀನಿ ನಾನು. ಅದು ಕಾಲು ಕಪ್ಪಷ್ಟು ರಸ ಆಗಿದೆ. ಸೊ ಈ ರಸನ ಈಗ ಪೌಡ್ರು ಮತ್ತು ಮಸಾಲೆ ಜೊತೆ ಸೇರಿಸ್ಬಿಟ್ಟು ಕಲಿಸ್ಕೊಳ್ಳೋಣ. ಇದನ್ನು ಕೈಯಲ್ಲೇ ನೀಟಾಗಿ ಕಲಿಸ್ಕೊಳ್ಳೋಣ, ಎಲ್ಲ ಮಿಕ್ಸ್ ಆಗಂಗೆ. ಇದನ್ನು ಕಲಸಾದ್ಮೇಲೆ ಇದ್ರದ್ದು ಅಂದರೆ ಟೇಸ್ಟ್ ನೋಡ್ಕೊಂಬಿಟ್ಟು ಇಲ್ಲೇ ನಮ್ಗೆ ಏನು ಬೇಕೋ ಅದನ್ನ ಆ್ಯಡ್ ಮಾಡ್ಕೋಬೋದು. ಉಪ್ಪು ಖಾರ ಏನಾರು ಕಮ್ಮಿ ಇದ್ದರೆ ಅಲ್ಲೇ ಆ್ಯಡ್ ಮಾಡಿಬಿಟ್ಟು ಮತ್ತೆ ಕಲಿಸ್ಕೊಂಡ್ರಾಯ್ತು. ಮತ್ತು ಇಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾನು ಇಲ್ಲೊಂದು 3ರಿಂದ 4 ಟೇಬಲ್ ಸ್ಪೂನ್, ಹೆಚ್ಚು ಕಮ್ಮಿ ಕಾಲು ಕಪ್ಪಷ್ಟು ಎಣ್ಣೆ ಹಾಕಿದ್ದೀನಿ. ಅಂದರೆ ಎಣ್ಣೆ ತುಂಬ ಹಿಡಿಯುತ್ತೆ ಇದು. ಎಣ್ಣೆ ಹಾಕಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಎಣ್ಣೆ ಹಾಕಿದ್ದೀನಿ. ಹಾಕ್ಬಿಟ್ಟು ಇದ್ರ ಜೊತೆ ಒಂದು 2 ಬೆಳ್ಳುಳ್ಳಿ ಸಿಪ್ಪೆ ಸುಲ್ಕೊಂಡಿದ್ದೀನಲ್ಲ ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಅದು ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದ್ರ ಜೊತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಮತ್ತು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಅದನ್ನು ಕೂಡ ಹಾಕ್ಕೊಂಡು ಎಣ್ಣೆನಲ್ಲೇ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಅಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಅಂದರೆ ತುಂಬ ಹೈ ಫ್ಲೇಮ್ ಮಾಡಿ ಕಪ್ಪು ಮಾಡೋದು ಬೇಡ ಇದನ್ನು. ಈಗ ಈ ರುಬ್ಬಿರೋ ಮಸಾಲೆನ ಬದನೆಕಾಯಿ ಒಳಗೆ ತುಂಬ್ಕೊಳ್ಳೋಣ. ಈಗ ಇದನ್ನು ಗಟ್ಟಿಯಾಗೇ ರುಬ್ಕೊಂಡಿರೋದ್ರಿಂದ ನಮಗೆ ತುಂಬಕ್ಕೆ ಈಸಿ ಆಗುತ್ತೆ ಆ್ಯಕ್ಚುಲಿ. ಇದು ಸ್ವಲ್ಪ ತೆಳ್ಳಗೆ ಮಾಡಿಬಿಟ್ರೆ ಅಂದರೆ ಸೋರೋಗುತ್ತೆ, ಅದು ಬದನೆಕಾಯಿ ಒಳಗೆ ನಿಲ್ಲಲ್ಲ. ಈ ಥರ ಗಟ್ಟಿ ಇರೋದ್ರಿಂದ ಅಂದರೆ ಮಸಾಲೆ ಎಲ್ಲೂ ಹೋಗಲ್ಲ, ಅಂದರೆ ಬದನೆಕಾಯಿ ಒಳಗೆ ನೀಟಾಗಿರುತ್ತೆ ಮತ್ತು ತುಂಬ ಟೇಸ್ಟ್ ಕೊಡುತ್ತೆ ಅದು. ಈಗ ಬದನೆಕಾಯಿ ತುಂಬ್ಕೊಂಡಾದ್ಮೇಲೆ ಮಿಕ್ಕಿರೋ ಮಸಾಲೆಲ್ಲ ಹಾಗೆ ಇಡೋಣ. ಈಗ ನೋಡಿ ಈರುಳ್ಳಿನೂ ಫ್ರೈ ಆಗಿದೆ ಚೆನ್ನಾಗಿ. ಈಗ ಇದ್ರ ಜೊತೆ ಮಸಾಲೆ ತುಂಬಿರೋ ಬದನೆಕಾಯಿನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡ್ಬಿಟ್ಟು ಇದನ್ನು ಎಣ್ಣೆನೇ ಒಂದು 6ರಿಂದ 7 ನಿಮಿಷದವರೆಗೂ ಫ್ರೈ ಮಾಡ್ಕೊಳ್ಳೋಣ ಇದನ್ನ. ಆದರೆ ನೀರೇನು ಆ್ಯಡ್ ಮಾಡಿಲ್ಲ, ಹಂಗೇನೆ ಎಣ್ಣೆಲ್ಲೇ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಒಂದು ಏನಂದ್ರೆ ಒಂದು ಹೆಚ್ಚು ಕಮ್ಮಿ ನಾನು ಒಂದು 7 ನಿಮಿಷ ಫ್ರೈ ಮಾಡಿದ್ದೀನಿ ಎಣ್ಣೆಯಲ್ಲಿ. ಈಗ ಇದನ್ನು ಮಸಾಲೆ ಈಗ ಮಿಗಿಸ್ಕೊಂಡಿದ್ನಲ್ಲ ಆ ಮಸಾಲೆನ ಹಾಗೇನೆ ಮತ್ತೆ ನೀರೇನು ಆ್ಯಡ್ ಮಾಡಿಲ್ಲ ಅದಕ್ಕೆ ನಾನು. ಆ್ಯಸ್ it is ಅಂತ ಹಂಗೆ ಗಟ್ಟಿಗೆನೆ ಬದನೆಕಾಯಿ ಮೇಲೆ ಹಾಕಿದ್ದೀನಿ ನಾನಿಲ್ಲಿ. ಆದರೆ ಕೆಳಗೆ ಹಾಕಿ ಮಿಕ್ಸ್ ಮಾಡೋದೆಲ್ಲ ಮಾಡ್ತಿಲ್ಲ, ಜಸ್ಟ್ ಮೇಲೆ ಹಾಗೇನೆ ಇಟ್ಟಿದ್ದೀನಿ. ಈಗ ಆದಮೇಲೆ ಇದು ಅಂದರೆ ಈಗ ಮೇಲೆ ಇಟ್ಬಿಟ್ಟು ನೆಕ್ಸ್ಟ್ ನೀರನ್ನ ಆ್ಯಡ್ ಮಾಡಬೇಕಲ್ವ, ನೀರನ್ನ ಸೈಡಿಂದನೇ ಆ್ಯಡ್ ಮಾಡ್ತೀನಿ ನಾನು. ಅಂದರೆ ಮಸಾಲ ಮತ್ತು ನೀರು ಮಿಕ್ಸ್ ಮಾಡ್ಕೊಳಲ್ಲ, ಸಪ್ರೇಟಾಗಿ ನೀರನ್ನ ಆ್ಯಡ್ ಮಾಡ್ತೀನಿ. ಅಂದರೆ ಮಿಕ್ಸಿಲಿ ರುಬ್ಕೊಂಡಿದ್ನಲ್ಲ ಅದ್ರದ್ದು ಜಾರ್ಗೆ ನೀರು ಹಾಕಿಟ್ಟಿದ್ದೆ, ಅದೇ ನೀರನ್ನ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ 1.5 ಕಪ್ಪಷ್ಟು ನೀರು ಆ್ಯಡ್ ಮಾಡ್ಕೊತೀನಿ ನಾನು. ಯಾಕೆ ಈ ಥರ ಮಾಡ್ತೀನಿ ಅಂದರೆ ಮಸಾಲ ತಳಕ್ಕೆ ಹೋಗ್ಬಿಟ್ರೆ ತಳ ಸೀದ್ಬಿಡುತ್ತೆ, ಆಗ ಸೀಬಾರ್ದು, ನೀಟಾಗಿ ಬದನೆಕಾಯಿ ಬೇಯಬೇಕು ಅನ್ನೋದಕ್ಕೋಸ್ಕರ ಈ ಥರ ಮಸಾಲೆನ ಮೇಲೆ ಬಿಟ್ಟಿದ್ದೀನಿ. ಕೆಳಗಡೆ ನೀರು ಮಾತ್ರ ಇರುತ್ತಲ್ಲ, ಸೊ ಹಾಗಾಗಿ ನೀಟಾಗಿ ಬೇಯ್ಕೊಳುತ್ತೆ. ಇದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಕುಕ್ಕರ್ನ ಕ್ಲೋಸ್ ಮಾಡಿ ಆಲ್ಮೋಸ್ಟ್ 1 ವಿಷಲ್ನ ಕೂಗಿಸ್ಕೊತೀನಿ ನಾನು. ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಕೂಗಿಸ್ಕೊಳೋದಿನ್ನ, ಹೈ ಫ್ಲೇಮ್ ಮಾಡಲ್ಲ. ನೋಡಿ ಈಗ ಬೆಂದಾದ್ಮೇಲೆ ಇದು, ಸೊ ಬೆಂದಾದಮೇಲೆ ಈಗ ಅಂದರೆ ಸ್ಟವ್ ಆನ್ ಮಾಡಿಬಿಟ್ಟು ಮತ್ತೆ ಒಂದು 2 to 3 minutes ನಾನು ಇದನ್ನು ಮತ್ತೆ ಕುದಿಸ್ಕೊತೀನಿ. ಅಂದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಲ್ಲ, ಹಾಗಾಗಿ ಒಂದು ಕುದಿ ಕುದಿಸ್ಕೊತೀನಿ. ನೋಡಿ ಆಗಿದೆ, ಎಲ್ಲೊಂದು ಸ್ವಲ್ಪನೂ ತಳ ಎಲ್ಲ ಸೀದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಬದನೆಕಾಯಿ ಕೂಡ ನೀಟಾಗಿ ಬೆಂದಿದೆ ಮೆತ್ತಗೆ.
ನಿಮಗೂ ಈ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಮತ್ತು ಟ್ರೈ ಮಾಡಿ, ರೆಸಿಪಿನ ಟ್ರೈ ಮಾಡಿ, ಮತ್ತು ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇವತ್ತು ನಾನು ಮಾಡಿರೋ ennegayi ಆಲ್ಮೋಸ್ಟ್ 3ರಿಂದ 4 ಜನಕ್ಕೆ ಆರಾಮಾಗಿ ಆಗುತ್ತೆ. ಈ ennegayi ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಜೊತೆ ಎಲ್ಲರ ಜೊತೆ ತುಂಬ ಚೆನ್ನಾಗಿರುತ್ತೆ. ಈವನ್ ಅನ್ನದ ಜೊತೆನೂ ಚೆನ್ನಾಗಿರುತ್ತೆ. ಮತ್ತು ನಾರ್ತ್ ಕರ್ನಾಟಕದಲ್ಲಿ ಬಿರಂಗಿ ರೈಸ್ ಅಂತ ಒಂದು ಮಾಡ್ತಾರೆ, ಆ ರೈಸ್ಗಂತೂ ennegayi ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋದಲ್ಲಿ ನಾನು ಆ ರೆಸಿಪಿನೂ ಕೂಡ ತೋರಿಸ್ತೀನಿ. ಇವತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. Thanks for watching this video. Take care. Bye.